ಪೊಲೀಸ್ ಪ್ರೊಟೆಕ್ಷನ್ ಮುಖಾಂತರ ಅಲ್ಲಿಂದ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿರ್ತಾರೆ. ಇದು ಆಗಿರುವಂಥ ಕತೆ. ಆದರೆ ಈಗಿನ ಕಾರ್ಕಳ ಕಾಂಗ್ರೆಸ್ ಅದನ್ನು ರಾತ್ರೋರಾತ್ರಿ ನಾವು ಕತ್ಕೊಂಡು ಹೋಗಿದ್ದಾರೆ, ಅದನ್ನು ಫೈಬರ್ ಮೂರ್ತಿ ಅಂತ ಹೇಳುವಂಥ ಅಪಪ್ರಚಾರವನ್ನು ನಿರಂತರವಾಗಿ ಮಾಡಿ ಕಾರ್ಕಳದ ಜನತೆಯನ್ನು ಹಾದಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದೆ. ಹಾಗೆ ಮೊನ್ನೆಯ ಚಾರ್ಜ್ ಶೀಟ್ ನಂತರ ಏನು ಹೈಕೋ ಹೈಕೋರ್ಟಿಗೆ ಚಾರ್ಜ್ ಶೀಟನ್ನು ಹಾಕಿದ್ದಾರೆ, ಕೋರ್ಟಿಗೆ ಚಾರ್ಜ್ ಶೀಟನ್ನು ಹಾಕಿದ್ದಾರೆ ಕಾರ್ಕಳ ಪೊಲೀಸ್ನವರು. ಆ ಚಾರ್ಜ್ ಶೀಟಲ್ಲಿ ಕ್ಲಿಯರಾಗಿ ಉಲ್ಲೇಖ ಇದೆ, ಅದು ತಾಮ್ರದ ಪ್ರತಿಮೆ ಅಂತ ಅಂತ ಹೇಳುವಂಥದ್ದು, ತಾಮ್ರದ ಲೋಹವನ್ನು ಉಪಯೋಗಿಸ್ತಾರೆ ಅಂತ ಹೇಳುವಂಥದ್ದು ಅದರಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಆದ್ದರಿಂದ ಯಾವ ಕಾರ್ಕಳದ ಕಾಂಗ್ರೆಸ್ನವರು ಇದನ್ನು ಫೈಬರ್ ಅಂತ ಹೇಳಿದಾರ ಅದು ಸುಳ್ಳು ಅಂತ ಹೇಳುವಂಥದ್ದು ಇಡೀ ಇವತ್ತು ಕಾರ್ಕಳ ಜನರಿಗೆ ಗೊತ್ತಾಗಿದೆ. ಆ ಫೈಬರ್ ಅಲ್ಲ, ಅದು ಲೋಹದಿಂದ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ವಿಚಾರವನ್ನು ಇಟ್ಕೊಂಡು ಮತ್ತೆ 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 ಅಪಪ್ರಚಾರವನ್ನು ಮಾಡಿದರೆ ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವಂಥದ್ದು ನಮ್ಮ ಎಲ್ಲರ ಒತ್ತಾಯ ಇರುವಂಥದ್ದು. ಎಲ್ಲ ನಾವೆಲ್ಲರೂ ಕೂಡ ಸೇರಿಕೊಂಡು ಮತ್ತೆ ಈ ಥರದ ಬೆಳವಣಿಗೆಗಳು ಮಾಡಬಾರ್ದು, ಮತ್ತೊಂದ್ಸಲ ಪರಶುರಾಮ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳುವ ವಿಚಾರವನ್ನು ಇಟ್ಕೊಂಡು ಇದಕ್ಕೆ ಇನ್ನೊಂದ್ಸಲ ಈ ಥರ ಅಪಪ್ರಚಾರವನ್ನು ಮಾಡಿದ್ರೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳುವ ವಿಚಾರವನ್ನು ಇಟ್ಕೊಂಡು ನಿಮ್ಮಲ್ಲಿ ಮನವಿಯನ್ನು ಕೊಡ್ತಾ ಇದ್ದೇನೆ.